ಒಂದು ಆರೋಗ್ಯಪೂರ್ಣವಾದ ಒಂದು ಸಮಾಜವನ್ನು ನಿರ್ಮಾಣ ಮಾಡುವ ಉದ್ದೇಶದಿಂದ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಅಭಿಯಾನ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೀವಿ. ಅದು ನಮ್ಮ ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆ, ಜಿಲ್ಲಾ ಆರೋಗ್ಯ ಇಲಾಖೆ ಹಾಗೂ ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ಈ ಕಾರ್ಯಕ್ರಮವನ್ನು ನಾವು ಇಡೀ ತಾಲೂಕು ಆಡಳಿತ ಎಲ್ಲ ಸಂಯುಕ್ತಾಶ್ರಯದಲ್ಲಿ ಈ ತಾಲೂಕಿನ ತುರುವೇಕೆರೆ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಡಿಸೆಂಬರ್ ತಿಂಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಇಡೀ ತಾಲೂಕಿನ ಎಲ್ಲ ಗ್ರಾಮಗಳಲ್ಲೂ ಹಮ್ಮಿಕೊಂಡು ಒಟ್ಟು ತೊಂಬತ್ತು ಬೂತ್ಗಳನ್ನು ಈಗಾಗಲೇ ಗುರುತಿಸಿದ್ವಿ. ಅಲ್ಲಿ ಕೂಡ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೂತ್ ಆಕ್ಟಿವಿಟಿ, ಬೂತಲ್ಲಿ ಝೀರೋ ಟು ಐದರೊಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋವನ್ನು ಡ್ರಾಪ್ ಹಾಕುವುದರ ಮೂಲಕ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕಲಾಗ್ತಿದೆ. ಇದರದ ಎಲ್ಲ ಈ ಕಾರ್ಯಕ್ರಮದ ಸದುದ್ದೇಶವನ್ನು ಪ್ರತಿ ಹಳ್ಳಿಗಳಲ್ಲಿ ಇರುವಂತಹ ಸಾರ್ವಜನಿಕರು ಝೀರೋ ಟು ಐದು ಝೀರೋ ವರ್ಷದಿಂದ ಐದು ವರ್ಷ ಒಳಗಿನ ಮಕ್ಕಳು ಎಲ್ಲರೂ ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸಿಕೊಳ್ಬೇಕು. ಪ್ರತಿಯೊಂದು ಮಗುವು ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು. ಯಾರು ಇದರಿಂದ ಹೊರಗುಳಿಬಾರ್ದು, ಯಾವುದೇ ಮಕ್ಕಳು ಹೊರಗುಳಿಬಾರ್ದು. ಹಾಗೂ ನಮ್ಮ ತಾಲೂಕಿನಲ್ಲಿ ಟೋಟಲ್ ಆಗಿ ಒಂಬತ್ತು ಸಾವಿರದ ಐನೂರ ಮೂವತ್ತ್ಮೂರು ಮಕ್ಕಳಿದ್ದಾರೆ ಝೀರೋ ಟು ಐದು ವರ್ಷದ ಒಳಗೆ ನಮ್ಮ ಮಕ್ಕಳು. ಅದರಲ್ಲಿ ಸಾವಿರದ ನೂರ ಎಂಬತ್ತೊಂಬತ್ತು ನಗರ ವ್ಯಾಪ್ತಿಯಲ್ಲಿ, ತುರುವೇಕೆರೆ ತುರುವೇಕೆರೆ ಪಟ್ಟಣ ವ್ಯಾಪ್ತಿಯಲ್ಲಿ ಇದ್ದಾರೆ. ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಎಂಟು ಸಾವಿರದ ಮುನ್ನೂರ ನಲವತ್ನಾಲ್ಕು ಮಕ್ಕಳಿದ್ದಾರೆ. ಒಟ್ಟು ಒಂಬತ್ತು ಸಾವಿರದ ಐನೂರ ಮೂವತ್ತ್ಮೂರು ಮಕ್ಕಳಿದ್ದಾರೆ. ಇದಲ್ಲದೆ ನಾವು ಈ ತಿಂಗಳ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ತಾರೀಕಿನಂದು ಪ್ರತಿ ಮನೆ ಮನೆ ಭೇಟಿ ಮಾಡಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಸ್ವಯಂ ಸೇವಕರು ಕೂಡ ಮಕ್ಕಳಿಗೆ ಲಸಿಕೆ ಕಾರ್ಯಕ್ರಮವನ್ನು ಹಾಕ್ತಾರೆ.
ದಿನ ಇಪ್ಪತ್ತೊಂದು ಭಾನುವಾರ ಇರೋದ್ರಿಂದ ಬೂತ್ ಡೇ ಆಕ್ಟಿವಿಟಿ ಇರುತ್ತೆ. ಸೊ ನಮ್ಮಲ್ಲಿ ಈಗ ತೊಂಬತ್ತು ಬೂತ್ಗಳನ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ ಇಡೀ ತಾಲೂಕಿನಲ್ಲಿ. ಸೊ ಎಲ್ಲ ಬೂತ್ಗಳಲ್ಲೂ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ನಮ್ಮ ಆ, ಆರೋಗ್ಯ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ವಾಲಂಟಿಯರ್ಸು ಎಲ್ಲ ಬೂತ್ಗಳಲ್ಲೂ ಇರುತ್ತೆ. ಸೊ ಎಂಟು ಗಂಟೆಯಿಂದ ಐದು ಗಂಟೆ ತನಕ ಈ ಲಸಿಕೆ ಕಾರ್ಯಕ್ರಮನ ಇರುತ್ತೆ. ಸೊ ಎಲ್ಲ ಝೀರೋ ಟು ಫೈವ್ ಏಜ್ ಗ್ರೂಪ್ನ ಮಕ್ಕಳು, ತಾಯಂದಿರು ಯಾರೇ ಇದ್ರೂ ಸರಿ, ಆ ಮಕ್ಕಳನ್ನ ಆ ಬೂತ್ಗೆ ಅವತ್ತು ಕರ್ಕೊಬಂದ್ರೆ ಅವತ್ತು ಲಸಿಕೆಯನ್ನು ಹಾಕ್ಸ್ಕೋಬೇಕು ಅಂತ ನಾನು ಕೇಳ.